ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ನಡೆದ ದ್ರೌಪದಿ ಧರ್ಮರಾಯಸ್ವಾಮಿ ಶಕ್ತಿ ಕರಗ ಮಹೋತ್ಸವ. ನಗರದ ಎಂಜಿ ರಸ್ತೆಯಲ್ಲಿರುವ ಶ್ರೀ ದ್ರೌಪದಿ ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ಹೂವಿನ ಶಕ್ತಿ ಕರಗ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಯಿತು. ನಗರದ ಪ್ರಮುಖ ಬೀದಿಗಳಾದ ಎನ್ಎನ್ಟಿ ರಸ್ತೆಯಲ್ಲಿರುವ ಭಜನಾ ಮಂದಿರ ಮುಂದೆ ಹೂಗಳಿಂದ ಅಲಂಕರಿಸಿದ ವೇದಿಕೆ ಮೇಲೆ ಶಕ್ತಿ ಕರಗ ನರ್ತಿಸಿದ ನಂತರ ಊರ ಮುಂದೆ ಶ್ರೀ ಗ್ರಾಮ ದೇವತೆ ಗಂಗಾ ಭವಾನಿ ಅಮ್ಮನವರ ದೇವಾಲಯ, ಗಜಾನನ ಸರ್ಕಲ್, ಆಜಾದ್ ಚೌಕ, ನಾಗನಾಥೇಶ್ವರ ದೇವಾಲಯ ಇನ್ನು ಮುಂತಾದ ಬೀದಿಗಳಲ್ಲಿ ಹೂವಿನ ಶಕ್ತಿ ಕರಗ ನರ್ತಿಸಿ ನಂತರ ಎಂಜಿ ರಸ್ತೆಯಲ್ಲಿರುವ ಶ್ರೀ ದ್ರೌಪದಿ ಧರ್ಮರಾಯಸ್ವಾಮಿ ದೇವಾಲಯಕ್ಕೆ ಶಕ್ತಿ ಕರಗ ತಲುಪಿ ಅಗ್ನಿಕುಂಡ ಪ್ರವೇಶ ಮಾಡುವುದು. ಅದಾದ ನಂತರ ವಸಂತೋತ್ಸವ, ಒನಕೆ ಕರಗ, ಕಳಶ ಕರಗ ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರ ಸೀನಾಟಿ ಗೋವಿಂದರಾಜು, ಬಸವರಾಜ್, ಭರತ್, ಅನಿಲ್, ಭಾನು, ನಾರಾಯಣಸ್ವಾಮಿ, ಶ್ರೀನಿವಾಸ್, ಸತಿ, ರಾಮ್ಕುಮಾರ್ ಇನ್ನೂ ಮುಂತಾದವರು ಹಾಜರಿದ್ದರು.
ಕೈ ಎತ್ತ, ಏ ಕೈ ಎತ್ತಲೇ, ನಿನ್ನ ಕೈ ಎತ್ತ.